ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಮತ್ತೆ ಇಲ್ಲಿ ಸುಶಾಂತ್ ಬದುಕಲ್ಲಿ ರೇಷ್ಮಾ ಬಂದದಾಳ. ಈ ಕಡೆ ಅತ್ತೆ ಒಳಗಡೆ ಸೇರಿಸ್ಕೊಂಡ್ರು ಆರಾಧನಾನ. ಏನಾಯಿತು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಸುಶಾಂತ್ ಆರಾಧನಾ ಜೊತೆ ಮಾತಾಡ್ತಿದ್ದಾರೆ. ಇಬ್ಬರು ಕೂಡ ಪ್ರೀತಿಯಿಂದ ಖುಷಿ ಖುಷಿಯಿಂದ ಮಾತಾಡ್ತಿದ್ರೆ, ನನ್ನ ಗಂಡ ಕೂತಿ ಅಂತ ಗೊತ್ತಿತ್ತು, ಆದರೆ ಯಾವತ್ತು ಕವಿ ಆದ ಅಂತ ಗೊತ್ತಿರಲಿಲ್ಲ ಅಂತ ಆರಾಧನಾ ಹೇಳ್ತಿದ್ದಾಳೆ. ನಂತರ ಈಗ ನನ್ನ ಕವಿತೆ ತಲುಪ್ತಲ್ವಾ ಅಂತ ಹೇಳಿ ಚಂದ್ರಂಗೆ ಮುತ್ತನ್ನ ತಲುಪಿಸ್ತಿದ್ದಾನೆ. ನಂದು ತಲುಪ್ತಲ್ವಾ ಅಂತಿದ್ದಾಗೆ ಗೊತ್ತಾಗುತ್ತೆ ಆರಾಧನೆಗೆ. ಆದರೂ ಏನು ಅಂತ ಅಂದಾಗ, ಈಗ ತಾನೇ ಚಂದ್ರನಿಂದ ಕಳ್ಸಿದ್ನಲ್ವ, ಸೇರ್ತಲ್ವ, ಬಿದ್ದೋದ್ರ ನೀವು? ಬೆಳಿಗ್ಗೆ ಕೂಡ ಕಳಿಸಿದ್ದೆ, ಆದರೆ ಅಪ್ಪ ತೊಗೊಂಬಿಟ್ರು ಅಂತ ಹೇಳ್ತಿದ್ದಾರೆ. ನಂತರ ಈಕೆ ಖುಷಿ ಖುಷಿಯಿಂದ ಮಾತಾಡ್ತಾರೆ. ನಂತರ ಈಗ ಟೈಮ್ ಆಯಿತು, ಹೋಗಿ ಮಲ್ಕೋಬೇಕು ಅಂತ ಹೇಳ್ತಾರೆ. ಈ ಕಡೆ ಸುಶಾಂತ್ ತನ್ನ ಅಮ್ಮನ ಜೊತೆ ಮಲ್ಕೊಡಿ ಪ್ಲೀಸ್, ಅಮ್ಮಂಗೆ ಅಪ್ಪ ಕೂಡ ಇಲ್ಲ ಅಂತಿದ್ರೆ ಅಮ್ಮಂಗೆ ಹುಷಾರಿಲ್ಲ ಅಲ್ವಾ ಅಂತ ಕೇಳಿರ್ತಾರೆ. ಅದಕ್ಕೋಸ್ಕರ ಇಲ್ಲಿ ಆರಾಧನಾ ಮಲ್ಕೊಳ್ಳೋಕೆ ಅಂತ ಅತ್ತೆ ರೂಮ್ ಕಡೆ ಹೋಗ್ತಾಳೆ. ಅತ್ತೆಗೆ ಡೋರ್ ಓಪನ್ ಮಾಡಿಸ್ತಾಳೆ. ಈ ಕಡೆ ಅತ್ತೆ ಯಾರಿರ್ಬೋದು ಅಂತ ಅನ್ಕೊಂಡು ಸಾವಿತ್ರಿ ಅವರು ಡೋರ್ ಓಪನ್ ಮಾಡಿದ್ರೆ ಅವ್ರಿಗೆ ಬಿಗ್ ಶಾಕ್, because ಬೆಡ್ಶೀಟ್ನ ತೊಗೊಂಡು ಆರಾಧನಾ ಬಂದಿದ್ದಾಳೆ. ನೀನು ಯಾಕೆ ಇಲ್ಲಿಗೆ ಬಂದಿದ್ಯಾ ಅಂತ ಕೇಳ್ತಿದ್ದಾರೆ. ಯಾಕೆ ಅಂದ್ರೆ ಅತ್ತೆ ನಿಮ್ಮ ಜೊತೆ ಮಲ್ಕೋಬೇಕು ಅಂತ. ಮಾವ ಹೇಗೂ ಇಲ್ಲ, ತೋಟಕ್ಕೆ ಹೋಗಿದಾರಲ್ವಾ, ನೀವು ಒಬ್ಬರೇ ಮಲಗಬಾರ್ದು ಅನ್ನೋ ಕಾರಣಕ್ಕೆ ಬಂದಿದ್ದೀನಿ. ಮಾವ ಹೇಳಿದ್ದಾರೆ ನೀವು ಇತ್ತೀಚೆಗೆ ಸರಿಯಾಗಿ ನಿದ್ರೆ ಮಾಡ್ತಿಲ್ಲ ಅಂತ. ಈ ರೀತಿ ಆದರೆ ಆರೋಗ್ಯ ಹಾಳಾಗತ್ತೆ. ನಿನ್ನೆ ಕೂಡ ತುಂಬ ಕೆಲಸ ಮಾಡಿ ಸ್ಟ್ರೆಸ್ ಆಗಿರ್ತೀರ. ಅದಕ್ಕೋಸ್ಕರ ನಾನು ಯಾವುದೋ ಒಂದು ಮೂಲೆಯಲ್ಲಿ ಮಲ್ಕೊಂಡಿರ್ತೀನಿ, ನಿಮ್ಗೆ ಏನೂ ತೊಂದರೆ ಮಾಡೋದಿಲ್ಲ. ನಿಮ್ಗೆ ಏನಾದರೂ ಸಹಾಯ ಬೇಕಿದ್ರೆ ನನ್ನನ್ನು ಕೇಳಿ ಅಂತ ಹೇಳಿದ್ರೆ, ನಾನೇನು ಸಹಾಯ ಕೇಳ್ತೀನಿ ಅಂತ ಹೇಗೆ ಅನ್ಕೊಂಡೆ? ನಾನೇನು ಸಹಾಯ ಕೇಳ್ತಿದ್ನ? ನಿನ್ನ ನೆರಳು ಕೂಡ ಆಗೋದಿಲ್ಲ, ಅಂಥದ್ರಲ್ಲಿ ನಿನ್ನ ಒಳಗಡೆ ಬಿಟ್ಕೋತಿದ್ನ ನಾನು? ಹೀಗೆ ಅನ್ಕೊಂಡು ಬಂದೆ ನೀನು ಅಂತ ಸಾವಿತ್ರಿ ಅವ್ರು ಕೇಳ್ತಿದ್ರೆ, ನನ್ಗೆ ಗೊತ್ತಿದೆ ಆತ ನಿಮಗೆ ನನ್ನ ಕಂಡ್ರೆ ಇಷ್ಟ ಇಲ್ಲ, ನನ್ನ ಕಂಡ್ರೆ ಆಗಲ್ಲ ಅಂತ. ಆದರೂ ಕೂಡ ಮಾವ ನಿಮ್ಮ ಬಗ್ಗೆ ಕಾಳಜಿ ಮಾಡಬೇಕು ಅಂದಿದ್ದಾರೆ. ಜೊತೆಗೆ ಇದು ನನ್ನ ಧರ್ಮ ಕೂಡ, ನನ್ನ ಕರ್ತವ್ಯ ಕೂಡ, ಅದಕ್ಕೋಸ್ಕರ ಬಂದಿದ್ದೇನೆ ಅತ್ತೆ. ಪ್ಲೀಸ್, ನಾನಂತೂ ನಿಮಗೆ ತೊಂದರೆ ಮಾಡೋದೇ ಇಲ್ಲ, ನಿಮ್ಗೆ ಎಷ್ಟು ಬೈಬೇಕು ಅನ್ಸುತ್ತೆ ಬೈರಿ ಅಂತ ಹೇಳ್ತಿದ್ದಾಳೆ. ನೋಡು, ನನ್ನ ನಿದ್ರೆ ಯಾವತ್ತೂ ಹಾಳಾಗೋಯ್ತು, ನೀನು ನನ್ನ ಮಗನ್ನ ನನ್ನಿಂದ ದೂರ ಮಾಡಿದೆ ಅಲ್ವಾ ಅಂತ ನಿನಗೆ ಧರ್ಮದ ಬಗ್ಗೆ ಮಾತಾಡೋ ಯೋಗ್ಯತೆ ಇದೆಯಾ? ಧರ್ಮದ ಬಗ್ಗೆ ಮಾತಾಡಬೇಡ ನೀನು. ನೀನು ನನ್ನ ಮನೆ ಕಾಲಿಟ್ಟಾಗಲೇ ನನ್ನ ನಿದ್ರೆ ಹೊಟ್ಟೋಯ್ತು. ನಾನು ನೆಮ್ಮದಿಯಾಗಿ ಊಟ ಮಾಡಿ ನಿದ್ದೆ ಮಾಡಿ ಎಷ್ಟು ದಿನ ಆಯಿತು. ತುತ್ತು ಗಂಟ್ಲಿಗೆ ಇಳಿತಾ ಇಲ್ಲ, ಕಣ್ಣಿಗೆ ನಿದ್ರೆ ಹತ್ತುತ್ತಿಲ್ಲ, ಎಲ್ಲದಕ್ಕೂ ಕೂಡ ನೀನೇ ಕಾರಣ ಅಂತಿದ್ದಾರೆ. ಪ್ಲೀಸ್ ಅತ್ತೆ ಅಂದಾಗ, ಸರಿ ಆಯಿತು, ನಿನ್ನನ್ನು ಒಳಗಡೆ ಬಿಟ್ಕೋತೀನಿ, ಆದರೆ ಒಂದು ಕಂಡೀಷನ್ ಅಂತ ಹೇಳ್ತಾರೆ. ಏನೂ ಇಲ್ಲ, ನೀನು ಒಳಗಡೆ ಬಂದರೆ ನಾನು ನಿದ್ರೆ ಮಾಡಲ್ಲ ಅಂತ ಹೇಳ್ತಾರೆ. ಪ್ಲೀಸ್ ಅತ್ತೆ, ನೀವು ನಿದ್ರೆ ಮಾಡಬೇಕು, ನೀವು ಚೆನ್ನಾಗಿರಬೇಕು ಅಂತ ಆರಾಧನಾ ಹೇಳಿದ್ರೆ, ಅಯ್ಯೋ ನೀನು ಯಾವತ್ತು ನಮ್ಮ ಮನೆ ಕಾಲಿಟ್ಯೋ ಆವಾಗಲೇ ನನ್ನ ನಿದ್ರೆ ಎಲ್ಲ ಹೋಯ್ತು ಅನ್ನಲ್ಲ, ಸುಮ್ಮನೆ ಇಲ್ಲಿಂದ ವಿನಾಕಾರಣ ಹೋಗ್ತಾರೆ, ನನ್ನ ನೆಮ್ಮದಿನ ಹಾಳು ಮಾಡಬೇಡ, ಹೊರಟೋಗು ಇಲ್ಲಿಂದ ಅಂತ ಮುಖಕ್ಕೆ ಬಾಗಿಲು ಹಾಕ್ಬಿಡ್ತಾರೆ. ನಂತರ ಅಲ್ಲಿ ಸುಶಾಂತನೇ ಹೆಂಡತಿ ಮುಖ ನೋಡ್ಕೊಂಡು, ಎಷ್ಟು ಸೂಪರ್ಬಾಗಿದ್ದೀರಾ ನೀವು, ನೋಡ್ತಿದ್ರೆ ಎಷ್ಟು ಖುಷಿ ಆಗ್ತದೆ ಗೊತ್ತಾ, ಪದೇ ಪದೇ ನೋಡಬೇಕು ಅಂತಾನೆ ಅನ್ನಿಸ್ತದೆ, ಅಷ್ಟು ಬ್ಯೂಟಿಫುಲ್ ನೀವು ಅಂತ ಅನ್ಕೋತಾ ಇದ್ದಾಗೆ ಕಾಲ್ ಬರುತ್ತೆ. ಕಾಲ್ ರಿಸೀವ್ ಮಾಡ್ತಾನೆ, ಬಟ್ ಅದು ರೇಷ್ಮಾದಾಗಿರುತ್ತೆ. ರೇಷ್ಮಾ, ನೀನು ಯಾಕೆ ಇಷ್ಟೊತ್ತಲ್ಲಿ ಕಾಲ್ ಮಾಡಿದ್ಯಾ ಅಂದಾಗ, ಎಷ್ಟು ದಿನ ಇಷ್ಟೊತ್ತಲ್ಲಿ ನಾವು ಮಾತಾಡಿಲ್ಲ, ಮಾತಾಡ್ತಾ ಬೈಕ್ ರೈಡ್ ಹೋಗಿಲ್ಲ, ಮಾತಾಡ್ತಾ ಬೆಳಕಾಗಿಲ್ಲ ಸುಶಾಂತ್, ಇವತ್ತು ಯಾಕೆ ಈ ರೀತಿ ಮಾತಾಡ್ತಿದ್ಯಾ ಅಂದಾಗ, ನೋಡು ರೇಷ್ಮಾ, ನಿನ್ನ ಹತ್ರ ಮಾತಾಡೋದು ನನ್ನ ಹತ್ರ ಏನೂ ಇಲ್ಲ, ಹಾಗೂ ಮಾತಾಡಬೇಕು ಅಂದರೆ ಬೆಳಗ್ಗೆ ಕಾಲ್ ಮಾಡು, ಇಷ್ಟೊತ್ತಲ್ಲೇ ನಾನು ನಿನ್ನ ಜೊತೆ ಮಾತಾಡೋದಿಲ್ಲ ಅಂದಾಗ, ಏನು ಮಾತಾಡ್ತೀಯ ಸುಶಾಂತ್, ಯಾಕೆ ಈ ರೀತಿ ನಡ್ಕೋತಿದ್ಯಾ ನೀನು ಅಂದಾಗ, ನಾನು ಅದನ್ನೆಲ್ಲ ಮರೆತು ಆಲ್ರೆಡಿ ದೂರ ಬಂದಾಗಿದೆ, ಸುಮ್ಮನೆ ವಿನಾಕಾರಣ ಇಲ್ಲದೇ ಇರೋದನ್ನೆಲ್ಲ ಕ್ರಿಯೇಟ್ ಮಾಡಿಕೊಂಡು ನನಗೆ ಟಾರ್ಚರ್ ಮಾಡಿ ತೊಂದರೆ ಕೊಡಬೇಡ ರೇಷ್ಮಾ ಅಂತ ಹೇಳ್ತಿದ್ದಾರೆ ಅದಕ್ಕೆ ರೇಷ್ಮಾ, ನಾನು ನಿನಗೆ ತೊಂದರೆ ಕೊಡಬೇಕು ಅಂತ ಕಾಲ್ ಮಾಡಿದ್ದಲ್ಲ, ನಾನು ಕೂಡ ನಿನ್ನ ಹತ್ರ ಸಹಾಯ ಕೇಳಬಾರ್ದು ಅಂತದ, ನನಗೆ ಕೆಲಸದ ಅವಶ್ಯಕತೆ ತುಂಬಾ ಇದೆ ಅಂದಾಗ ಅದಕ್ಕೆ ಇಷ್ಟೊತ್ತಲ್ಲಿ ಕಾಲ್ ಮಾಡಿದ್ಯಾ ಅಂದಾಗ ನನಗೆ ಗೊತ್ತಿತ್ತು ಈ ರೀತಿ ಕಾಲ್ ಮಾಡಿದ್ರೆ ಅಡ್ವಾಂಟೇಜ್ ತೊಗೊಳೋಕೆ ಕಾಲ್ ಮಾಡ್ತಿದ್ದೀನಿ ಅಂತ. ಪ್ಲೀಸ್ ನಿನ್ನ ಕಂಪ್ನೀಲಿ ಯಾವುದಾದ್ರೂ ಕೆಲಸ ಇದ್ದರೆ ಕೊಡ್ತೀಯಾ? ಅದಕ್ಕೋಸ್ಕರನೇ ಕಾಲ್ ಮಾಡಿದ್ದು ಅಷ್ಟೇ. ಈ ಒಂದು ಬೆಂಗಳೂರಲ್ಲಿ ಯಾರಿಗೂ ನನಗೆ ಗೊತ್ತಿಲ್ಲ, ಯಾರೂ ನಂಗೆ ಗೊತ್ತಿಲ್ಲ ಅಂತ ನಿನಗೂ ಕೂಡ ತುಂಬ ಚೆನ್ನಾಗಿ ಗೊತ್ತಲ್ವ, ನನಗೆ ನಿನಗೆ ತೊಂದರೆ ಮಾಡೋಕೆ ಇಷ್ಟ ಇಲ್ಲ ಅಂತ ಹೇಳ್ತಿದ್ದಾರೆ. ಖಂಡಿತ ಸರಿ ಆಯಿತು, ನೀನು ಅದಕ್ಕೆ ಕಾಲ್ ಮಾಡಿದಾದ್ರೆ ಅಪ್ಪನ ಜೊತೆ ಮಾತಾಡ್ತೀನಿ ಅಂತ ಹೇಳ್ತಾರೆ. ಹೌದು, ಎಲ್ಲಿದ್ಯಾ ನೀನು? ನಿನ್ನ ಹೆಂಡತಿ ಫೋನ್ ಮಾಡಿದ್ಲು ಅಂತ ಅಂದ್ಕೊಂಡು ರಿಸೀವ್ ಮಾಡಿದೆ ಅಂದರೆ ನೀನು ಮನೇಲಿಲ್ಲ ಅಂತ ಅನ್ಕೋತೀನಿ ಅಂದಾಗ ಚೆನ್ನಾಗಿ ಕಾನ್ಫರೆನ್ಸ್ಗೆ ಹೋಗಿದ್ದೀನಿ ಅಂತ ಹೇಳ್ತಿದ್ದಾರೆ. ಹಾಗೆ ಇಬ್ಬರು ಕೂಡ ಮಾತಾಡ್ತಿರ್ತಾರೆ. ನಂತರ ಈ ಕಡೆ ಆರಾಧನಾ ನೀರು ಕುಡಿದು ಅವರು ಇಲ್ಲೇ ಮಲ್ಕೊಳ್ಳಿ ಅಂತ ಹೇಳಿದರು. ಆದರೆ ಅತ್ತೆ ನನ್ನ ಮಲಗಿಸ್ಲಿಲ್ಲ. ಅತ್ತೆನ ಒಬ್ಬಂಟಿ ಆಗಿಬಿಟ್ಟು ಹೋಗೋಕೆ ಒಂಥರ ಹೊಟ್ಟೆ ಕಳ್ಳು ಮಳ್ಳಿಸ್ತದೆ, ಅದಕ್ಕೋಸ್ಕರ ಇಲ್ಲೇ ಮಲ್ಕೋತೀನಿ ಅಂತ ಅನ್ಕೋತಾರೆ. ಜೊತೆಗೆ ಸುಶಾಂತ್ ಅವರು ಕಾಲ್ ಮಾಡಬಹುದು ಅಥವಾ ಆಲ್ರೆಡಿ ಗುಡ್ ನೈಟ್ ಹೇಳಿದ್ರು ಮಲ್ಕೊಂಡೆ ಅಂತ ಸುಮ್ಮನೆ ಆಗಬಹುದಾ ಅಂತ ಅಂದ್ಕೊಂಡು ಕಾಲ್ ಬ್ಯಾಕ್ ಮಾಡೋಕೆ ಟ್ರೈ ಮಾಡ್ತಿದ್ದಾರೆ. ಆ ಕಡೆ ಹೌದಾ, ನಿನ್ನ ಹೆಂಡತಿ ಜೊತೆ ನೀನು ಹನಿಮೂನ್ಗೆ ಹೋಗೋದು ಬಿಟ್ಟು ಚೆನ್ನಾಗಿ ಕಾನ್ಫರೆನ್ಸ್ಗೆ ಹೋಗಿದ್ಯಾ? ಪ್ರೀತಿಸೋರಿಗೆ ಪ್ರೀತಿಸೋರು ಇಲ್ಲ ಅಂದರೆ ತುಂಬಾ ಕಷ್ಟ ಆಗುತ್ತಲ್ವ? ನನಗೂ ಕೂಡ ಹಾಗೆ ಅನ್ನಿಸ್ತಿತ್ತು ಅಂತಿದ್ದಾಗೆ ಏನು ಮಾತಾಡ್ತಿದ್ಯಾ ರೇಷ್ಮಾ ನೀನು ಅಂತ ಸುಶಾಂತ್ ಹೇಳಿದಾಗ, ಅದೇ ನಾವು ರಿಲೇಷನ್ಶಿಪ್ ಇದ್ದಾಗ ಬಿಟ್ಟಿರೋದು ಕಷ್ಟ ಆಗ್ತಿತ್ತು ಅಂತ ಹೇಳೋಕೆ ಬಂದೆ ಅಷ್ಟೇ ಅಂತ ರೇಷ್ಮಾ ಹೇಳ್ತಾರೆ. ಅಷ್ಟರಲ್ಲಿ ಈ ಕಡೆ ಮುನಿಯಮ್ಮ ಅಂತ ಕಾಲ್ ಬರ್ತಿದೆ. ಮೈ ಗಾಡ್, ನನ್ನ ಹೆಂಡತಿ ಕಾಲ್ ಮಾಡ್ತಿದ್ದಾಳೆ ಅಂತ ಅನ್ಕೊಂಡಿದ್ದೆ. ಕಾಲ್ ಕಟ್ ಮಾಡ್ತಾರೆ. ಕಟ್ ಮಾಡಿ ಈ ಕಡೆ ಆರಾಧನಾ ಜೊತೆ ಮಾತಾಡ್ತಿದ್ದಾರೆ. ಈ ಕಡೆ ಯಾರ ಜೊತೆ ಮಾತಾಡ್ತಿದ್ರಿ ಅಂತಿದ್ದಾಗೆ ಈ ಕಡೆ ಸುಶಾಂತ್ ಅಮ್ಮನ ಜೊತೆ ಮಲ್ಕೊಟ್ರ, ಹಾಗಾದ್ರೆ ಅಮ್ಮನ ಹುಷಾರಾಗಿ ನೋಡ್ಕೊಳ್ಳಿ ಆಯ್ತಾ ಅಂತ ಹೇಳಿದಾಗ, ಇಲ್ಲ ಹೇಳಿದ್ರೆ ಬೇಜಾರು ಮಾಡ್ಕೋತಾರೆ, ಅತ್ತೆ ಜೊತೆ ಮಲಗಿಲ್ಲ ಅಂತ ಬೇಡ, ವಿಷಯ ಹೇಳೋದೇ ಬೇಡ ಅಂತ ಅಂದ್ಕೊಂಡು ಹೌದು ಅಲ್ಲೇ ಮಲ್ಕೊಂಡಿದ್ದೀನಿ ಅಂತ ಸುಳ್ಳು ಹೇಳ್ತಾರೆ ಆರಾಧನಾ. ಮತ್ತು ಯಾರ ಜೊತೆ ಕಾಲ್ ಮಾಡ್ತಿದ್ರಿ ಅಂತ ಕೇಳಿದಾಗ ಅದು ನನ್ನ ಫ್ರೆಂಡ್ ಯಾವಾಗಂದ್ರೆ ಕಾಲ್ ಮಾಡಿ ರಾತ್ರಿ ಪೂರ ಕೊರಿತಾನೆ, ಅವನ ಜೊತೆನೇ ಮಾತಾಡ್ತಿದ್ದೆ ಅಂತ. ಹಾಗೆ ಇಬ್ಬರು ಕೂಡ ಮಾತಾಡ್ತಾ ಮಾತಾಡ್ತಾ ಈ ಕಡೆ ಆರಾಧನೆಗೆ ನಿದ್ರೆನೇ ಬಂದ್ಬಿಡುತ್ತೆ. ಸುಶಾಂತ್ ಹಾಗೆ ಮಲ್ಕೊಳ್ಳಿ ಅಂತ ಕಾಲ್ ಕಟ್ ಮಾಡಿ ಮಲ್ಕೋತಾರೆ. ಈ ಕಡೆ ಬೆಳಗ್ಗೆ ಆಗತ್ತೆ. ಸಾವಿತ್ರಿ ಅವರು ಮಲ್ಗಿ ಎದ್ದೇಳಿ ಬಾಗಿಲು ಓಪನ್ ಮಾಡಬೇಕು, ಬಾಗಿಲು ಮುಂದೆ ಮಲಗಿರೋದು ನೋಡಿ ಆರಾಧನಾನ ಶಾಕ್ ಆಗ್ತದೆ. ನಂತರ ಇದೇನಿದು, ಈ ಹುಡುಗಿ ಇಲ್ಲೇ ಮಲ್ಕೊಂಡಿದ್ದಾಳಲ್ಲ ಅಂತ ಅನ್ಕೊಂಡಿದ್ದೆ. ಫೋನ್ ಇಟ್ಕೊಂಡಿರೋದು ನೋಡಿ ಫೋನ್ ತಗೋತಾರೆ. ಇನ್ನೂ ಕೂಡ ಮಗನ ಕಾಲ್ ಹಾಗೆ ಇರತ್ತೆ. ಕೋಪ ಬರುತ್ತೆ. ಅಷ್ಟರಲ್ಲಿ ಆರಾಧನೆ ಎಚ್ಚರ ಆಗ್ತಾಳೆ. ನೀನು ಯಾಕೆ ಇಲ್ಲಿ ಮಲ್ಕೊಂಡಿದ್ಯಾ ಅಂದಾಗ, ನೀವು ಒಳಗಡೆ ಸೇರಿಸ್ಲಿಲ್ಲ ಅಲ್ವಾ, ಅದಕ್ಕೋಸ್ಕರ ಇಲ್ಲೇ ಮಲ್ಕೊಂಡೆ ಅತ್ತೆ ಅಂತ ಹೇಳ್ತಾರೆ. ಫೋನ್ ಕೊಟ್ಟು ಹೋಗ್ತಾರೆ. ನಂತರ ಫೋನ್ ನೋಡಿ, ಅಯ್ಯೋ ಈಗಲೂ ಕೂಡ ಸುಶಾಂತ್ ಅವ್ರ ಕಾಲ್ ಹಾಗೆ ಇದೆ, ಅಯ್ಯೋ ಹಾಗೆ ಮಲ್ಕೊಂಡ್ಬಿಟ್ಟಿದ್ದೀನಿ ಅಂತ ಅಂದ್ಕೊಂಡು ಹಾಸಿಗೆ ಎಲ್ಲನೂ ಕೂಡ ಕ್ಲೀನ್ ಮಾಡ್ತಾಳೆ. ನಂತರ ಆ ಕಡೆ ಸುಶಾಂತ್ ಮತ್ತೆ ಕಾಲ್ ಮಾಡಿ ಆರಾಧನಾ ಜೊತೆ ಮಾತಾಡ್ತಿದ್ದಾರೆ ಖುಷಿ ಖುಷಿಯಿಂದ. ನಂತರ ಈ ಕಡೆ ರಾತ್ರಿ ಚೆನ್ನಾಗಿ ನಿದ್ರೆ ಬಂತ ಹಾಗೆ ಹೀಗೆ ಅಂತ ಎಲ್ಲ ಕೇಳ್ತಿದ್ದಾರೆ. ಜೊತೆಗೆ ನಿಮ್ಮ ಸೆಲ್ಫಿ ಕಳಿಸ್ರಿ, ನಿಮ್ದೊಂದು ಸೆಲ್ಫಿ ನೋಡ್ತಾ ಇದ್ರೆ ಇಡೀ ಡೇ ತುಂಬ ಖುಷಿಯಾಗಿರೋದು ಗೊತ್ತಾ ಅಂದಾಗ, ನಿಮ್ಮ ತಲೆ ಇನ್ನೂ ಕೂಡ ಬಿಟ್ಟಿಲ್ವಾ ಅಂದಾಗ ನಿಮ್ಗೊಂದು ಸರ್ಪ್ರೈಸ್ ಕಳಿಸಿದ್ದೀನಿ, ಹೋಗಿ ನೋಡಿ ಹೊರಗಡೆ ಗೊತ್ತಾಗುತ್ತೆ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಈ ಕಡೆ ಕೊರಿಯರ್ ಬಾಯ್ ಬಂದಿದ್ದಾರೆ, ಒಂದು ಬೊಕ್ಕೆನ ಕೊಡ್ತಾರೆ. ಸುಶಾಂತ್ ಹೆಸರಲ್ಲಿ ಬೊಕ್ಕೆ ಬಂದಿರುತ್ತೆ. ಇದರಿಂದ ಅಮ್ಮ ತುಂಬ ಖುಷಿ ಆಗ್ತಿದ್ದಾರೆ. ಅಮ್ಮ ಕೂಡ ಜೊತೆಲೇ ಇದ್ದಾಳೆ. ಆ ಕಡೆ ರೇವತಿ ಅವರು ಆರಾಧನಾ ಅಮ್ಮ ಕೆಲ್ಸಕ್ಕೆ ಹೋಗೋಕೆ ತುಂಬ ತರಾತುರಿಯಲ್ಲಿ ರೆಡಿಯಾಗಿ ಮಾತ್ರೆ ದುಡ್ಡು ಎಲ್ಲವನ್ನ ಕೂಡ ತಗೊಂಡು ಹೋಗ್ತಿದ್ದಾರೆ. ಈ ಕಡೆ ಗಂಡ ಏನು ಕೆಲ್ಸಕ್ಕೆ ಹೋಗ್ತಿದ್ಯಾ, ಆಗಲೇ ಕೆಲಸ ಸಿಕ್ಕಿರುವಾಗ ಹೋಗ್ತಿದ್ಯಲ್ಲ, ಎಲ್ಲನೂ ಕೂಡ ರೆಡಿ ಮಾಡಿಕೊಂಡು ಬ್ಯಾಗು ಗೀಗು ಎಲ್ಲ ತೊಗೊಂಡು ಹೋಗ್ತಿದ್ಯಾ ಅಂತ ಹೇಳ್ತಿದ್ರೆ, ಹೌದು ಇವತ್ತೇನಾದರೂ ಕೆಲಸ ಆದರೆ ಖಂಡಿತ ಕೆಲಸ ಸಿಕ್ಕೇ ಸಿಗತ್ತೆ, ಸಿಕ್ಕಿದ್ರೆ ಸಾಕು, ನೀವು ಕೂಡ ನಿಮ್ಮ ಮಗಳ ಮೇಲೆ ಸ್ವಲ್ಪ ಗಮನ ಕೊಡಿ. ಸುಮ್ಮನೆ ಎಲ್ಲಂದ್ರಲ್ಲಿ ಹೋಗ್ತೀನಿ ಅಂದರೆ ಬಿಡಬೇಡಿ ಅಂತ ಹೇಳ್ತಿದ್ದಾರೆ. ನನ್ಗೆ ಗೊತ್ತಿದೆ ನನ್ನ ಮಗಳನ್ನ ಹೇಗೆ ನೋಡ್ಕೋಬೇಕು. ನೀನು ಕೆಲ್ಸಕ್ಕೆ ಹೋಗ್ತಿದ್ದಾಗೆ ಅಡ್ವಾನ್ಸ್ ಕೊಡೋದನ್ನು ಮರಿಬೇಡ, ಅಡ್ವಾನ್ಸ್ನ ಇಸ್ಕೊಂಡು ಬಾ ಅಂತ ಹೇಳ್ತಾರೆ. ಅಡ್ವಾನ್ಸ? ಇನ್ನೂ ಕೆಲಸನೇ ಸಿಕ್ಕಿಲ್ಲ, ಕೆಲಸ ಸಿಕ್ಕ ತಕ್ಷಣ ಅಡ್ವಾನ್ಸ್ ಕೇಳೋದು ಹೇಗಾಗುತ್ತೆ ಅಂದಾಗ ಕೇಳು, ಕೊಟ್ಟೆ ಕೊಡ್ತಾರೆ ಅಡ್ವಾನ್ಸ್ನ. ಕೊಡದೆ ಏನು ಮಾಡ್ತಾರೆ? ನೀನು ಮಾಡೋ ಕೆಲ್ಸಕ್ಕೆ ತಾನೇ ಅಡ್ವಾನ್ಸ್ ಕೊಡೋದು, ಕೇಳೋದೇ ಗೊತ್ತಿಲ್ಲ ಅವಳಿಗೆ ಅಂತ ಹೇಳಿ ನಗ್ತಾ ಇದ್ದಾರೆ ಕೇಕೆ ಹಾಕ್ಕೊಂಡು ಮಹೇಶ್ ಅವರು. ನಂತರ ಈ ಕಡೆ ರೇವತಿಯವರು ಕೆಲಸ ಹುಡ್ಕೊಂಡು ಹೋದರೆ ಆ ಕಡೆ ಆರಾಧನಾ ತನ್ನ ಗಂಡ ಏನು ಕಳಿಸಿರ್ಬೋದು ಅಂತ ಬರ್ತಾರೆ. ಆದರೆ ಇಲ್ಲಿ ಸುಶಾಂತ್ ಅಮ್ಮ ಈ ಒಂದು ಬೊಕ್ಕೆನ ನನಗೆ ಕಳಿಸಿರೋದು ನೋಡ್ತೀಯಾ ಅಮ್ಮ, ನನ್ನ ಮಗಂಗೆ ನನ್ನ ತುಂಬ ದಿನ ಬಿಟ್ಟಿರೋಕ್ಕಾಗೋದಿಲ್ಲ, ಅದಕ್ಕೆ ನೋಡು ಹೇಗೆ ಬೊಕ್ಕೆ ಕಳಿಸಿದಾನೆ ಅಂತದಾಗೆ ಬೊಕ್ಕೆನ ಯಾರ ಹೆಸರು ಕಳಿಸಿರೋದು ಅಂತ ನೋಡ್ತಾಳೆ ಅಮ್ಮ. ಅಮ್ಮ ನೀನು ಸರಿಯಾಗಿ ನೋಡು ಸ್ವಲ್ಪ ಹೆಸರನ್ನ, ಯಾರು ಕಳಿಸಿರೋದು ನಿನ್ನ ಮಗ ಅಂತ ಅಂತ ಹೇಳ್ತಿದ್ದಾಗೆ ಆರಾಧನಾ ಅಂತ ಇರತ್ತೆ. ಆರಾಧನಾ ಅಂತ ನೋಡಿದ ತುಂಬಾ ಅಪ್ಸೆಟ್ ಆಗ್ತಾರೆ. ನೋಡ್ತೀಯ ಅಮ್ಮ, ಸೊಸೆ ಬಂದ ತಕ್ಷಣ ಹೇಗಾಯಿತು, ನಿನ್ನ ಮಗನೇ ನಿನ್ನಿಂದ ದೂರ ಮಾಡಿಬಿಟ್ಲು, ನೋಡ್ತೀಯಾ ನಿನ್ನ ಮಗ ಎಷ್ಟು ಬದಲಾಗಿದ್ದಾನೆ, ನಿನ್ನನ್ನು ಬಿಟ್ಟು ಹೆಂಡ್ತಿಗೆ ಹೇಗೆ ಬೊಕ್ಕೆ ಕಳಿಸಿದ್ದಾನೆ ಅಂತ ಹೇಳ್ತಿದ್ದಾರೆ. ಅಷ್ಟರಲ್ಲಿ ಆರಾಧನಾ ಬರ್ತದಾಗೆ ಬೊಕ್ಕೆ ಕೊಟ್ಟು ತುಂಬ ಬೇಜಾರಲ್ಲಿ ಒಂದು ಲುಕ್ಕನ್ನು ಕೊಟ್ಟು ಅಲ್ಲಿಂದ ಹೊರಡ್ತಾರೆ. ನಂತರ ಸುಶಾಂತ್ ಕಾಲ್ ಮಾಡಿದ್ದೆ, ಬೊಕ್ಕೆ ತಲುಪ್ದ, ನಿಮಗೆ ಸಿಕ್ತಾ ಅಂದಾಗ ಹಾಂ ಸಿಕ್ತು, ಆಮೇಲೆ ಕಾಲ್ ಮಾಡ್ತೀನಿ ಅಂತ ಹೇಳಿ ಅಮ್ಮ ಕೈಲಿರೋ ಬೊಕ್ಕೆನ ಕೊಡು ಅಂದಾಗ ಯಾಕೆ ಖುಷಿ ಆಗ್ತಿದ್ಯಾ, ನಿನ್ನ ಗಂಡ ಪ್ರೀತಿಯಿಂದ ಕಳಿಸಿರೋ ಬೊಕ್ಕೆ, ಆದರೆ ಇದಕ್ಕೆ ತುಂಬ ಆಯಸ್ಸಿಲ್ಲ ನೋಡು, ಈ ಬೊಕ್ಕೆನ ಏನು ಮಾಡ್ತೀನಿ ಅಂತ ಹೇಳಿ ಆ ಬೊಕ್ಕೆನ ಹಾಳು ಮಾಡೋಕ್ಕೆ ಮುಂದಾಗ್ತಿದ್ದಾಳೆ ಅಮ್ಮ. ಹಾಗಾದರೆ ಇಲ್ಲಿ ಆರಾಧನಾ ಏನಾಗ್ಬೋದು, ರೆಬೆಲ್ ಆಗ್ತಾಳ ಏನಾಗ್ತಾಳೆ ತಿಳ್ಕೊಬೇಕು ಅಂದರೆ ಈಗಲೇ ನಿಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಮುಂದಿನ ವೀಡಿಯೋಗೋಸ್ಕರ ವೀಚ್ ಮಾಡೋದನ್ನು ಮರಿ.